ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ?
ಸೊ ಸ್ವಾಗತ ಸುಸ್ವಾಗತ. ನೀವು ನೋಡ್ತೀರಿ Basava shetkar vlog. ಹೊಸ ದಿನ ಹೊಸ ವ್ಲಾಗು. ಹಿಂದೆ ನಿಮ್ಗೆ ಬೋರ್ಡ್ ಕಾಣ್ತಿರ್ಬೇಕು ನಾವು ಎಲ್ಲಿ ಬಂದಿವಿ ಅಂದ್ರೆ ನಾವು ಡಿಗ್ಗಿ ಬಂದಿದ್ದೆವು. ಯಾಕಂತಂದ್ರೆ ಇವತ್ತು ದತ್ತ ಜಯಂತಿ ಅದ. ನಮ್ಮ ದೋಸ್ತು ಅವ್ರ ಊರಾಗ ಏನಂತ ದತ್ತ ಜಯಂತಿ ಮಾಡ್ತಾರಂತ. ಹಿಂದ್ರಿ ಗಾಡಿಗಳು ಹೋಗ್ಲಿ, ಆವಾಜ್ಗಳು ಬರ್ತದೆ ಹಿಂದೆ. ಇಲ್ಲಿ ನೋಡ್ರಿ ಎಷ್ಟು ಗಾಡಿಗಳು ನೋಡ್ರಿ. ಇಲ್ಲಿಂದ ಬ್ಲಾಗ್ ಶೂಟ್ ಮಾಡ್ತಿದ್ದೆವು. ಅಣ್ಣ ದಡ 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 ಆವಾಜ್ ಹೊಂಟವು. ದತ್ತ ಜಯಂತಿ ಮಾಡ್ತಾರಂತ ಅವ್ರ ಊರಾಗ. ಅರೆ ಡಿಗ್ಗಿದಾಗ ದತ್ತ ಜಯಂತಿ ಮಾಡ್ತಾರಂತ ನಮ್ಮ ದೋಸ್ತನವರು. ಅದ್ ಕಡೆ ಇನ್ವೈಟ್ ಮಾಡ್ಯಾರ ನಮ್ಗ, ನಂಗ ನಮ್ಮ ಅಣ್ಣಗ. ಅದ್ ಕಡೆ ನಡೆದಿದ್ದೆವು. ನಡ್ರಿ, ನಿಮ್ಗೆ ಹೆಂಗೆ ಅದೆಲ್ಲ ತೋರಿಸ್ತಾನ. ಈಗ ಆಲ್ರೆಡಿ ಬಂದಿದೆ, ಇಲ್ಲಿ ಬೋರ್ಡ್ ಕಾಣ್ತಿರ್ಬೇಕು ನಿಮ್ಗೆ ಡಿಗ್ಗಿದು. ನಡ್ರಿ, ಹಂಗೆ ನಿಮಗೆ ಡಿಗ್ಗಿದ್ವಿ ಪೂರಾ ಎಕ್ಸ್ಪ್ಲೋರ್ ಮಾಡಿ ತೋರಿಸ್ತೀವಿ ಇವತ್ತು. ನೋಡ್ರಿ, ಯಾವ ಟೈಪ್ ಅದ ನೋಡ್ರಿ ಡಿಗ್ಗಿ. ಈಗ ಆಲ್ಮೋಸ್ಟ್ ದೊಡ್ಡದಾಗ್ಯದ. ಈಗ ಈ ಕಡೆ ಎಲ್ಲ ಮನೆಗಳಾಗ್ಯಾವ. ಎಂಟರ್ ಆಗ್ಲತ್ತಿದೆ ಒಳಗೆ. ನೋಡ್ರಿ, ಮಾಮ ರಿಯಾಕ್ಷನ್ ಕೊಡ್ಲತ್ತಾರ. ನೋಡ್ರಿ, ಈಗ ನಮ್ ಜಸ್ಟ್ ನಮ್ಮ ದೋಸ್ತಗ ಫೋನ್ ಹಚ್ಚಿದ, ಎಲ್ಲಿ ಬರ್ಲಿ ಅಂತ ಕೇಳ್ದ. ಅದ್ ಕಡೆ ನಮ್ದೇ ಗುಡಿ ಬಲ್ವಾ ಅಂತಂದನ. ಈಗ ಬಂದಿದ್ದೆವು. ಈಗ ಇಲ್ಲೇ ನೋಡ್ರಿ ಇದ ಡಿಗ್ಗಿದು ಹಣದ ಗುಡಿ.
ಓ ಬಾರೋ ಅಪರೂಪದ ಮುಳ್ಳಂದಿ.
ಇಕ್ಕ ಇವ ನಾಕ್ ನಾಕ್ ಬಟ್ಟಲು ಅಂಬರ್ ಕುಡ್ಲತ್ತನ್ ನೋಡಿ.
ನೋಡ್ರಿ, ಮನೆ ಹೋಗಿ ದರ್ಶನ ಗಿರ್ಶನ ಎಲ್ಲ ಮಾಡ್ಕೊಂಡೆವು. ಈಗ ನೋಡಿ, ಪ್ರಸಾದ್ ತಗೋಬರ್ರಿ ಎಲ್ಲರೂ. ಫೇಮಸ್ ಡೈಲಾಗ್ ಅದ ಇದು. ಇಲ್ಲಿ ನೋಡ್ರಿ.
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕು?
ಇಲ್ಲಿದ್ರಕ ಶಿಸ್ತು ಪ್ರಸಾದ ಎಲ್ಲ ಆಗ್ಯದ. ಈಗ ಸುಮ್ ಡಿಗ್ಗಿಯಾಗ ಊರಾಗ ಇರ್ಲತ್ತ ನೋಡ್ರಿ, ಹಂಗದ ಡಿಗ್ಗಿ ಊರು ಅಂತ. ಈಗ ಇವ್ರು ಸಿಟಿಗೆ ಕರ್ಕೊಂಡ್ ನಡ್ದಿವಿ. ಡಿಗ್ಗಿ ಊರು ಪೂರಾ ಗೋಲ್ಡನ್ ಸಿಟಿ ಡಿಗ್ಗಿ ಹಂಗದ ನೋಡ್ರಿ. ಹೋಗ ಈ ಕಡೆ ಊರೇ ಖತಮ್ ಆಯ್ತು. ತೋರ್ಸದಮ್ರಿ ನೀವು ಭಯ ಹೆಂಗದ. ಕರೆ ಕಚರ ಅವ, ಕಚರ ಅದ ನೀರ. ಬಿಸಿಲು ಬರಲ್ರಿ. ಈ ಕಡೆ ಅಂದ್ರೆ ನೋಡ್ರಿ, ಈ ಕಡೆ ಆ ಕಡೆಯಿಂದ ತಂಡೇಶ್ವರಕ್ಕೆ ಹೋಯ್ತು ಅಂತ, ಈ ಕಡೆಯಿಂದ ಮತ್ತೆ ಡಿಗ್ಗಿಗೆ ಹೋಯ್ತು. ಹಾಗೆ ಹತ್ ಕರ್ಕೊಂಡು ನೋಡಿದಾರೆ ಏನಕ ಪೂರಾ ಭಯಾನಕ ಕಾಣತ್ತೆ ಜಂಗಲ್. ಈಗ ರೀತಿಯದ ಮಾಡೋಣ ಗುಡಿ. ನಾವು ಈಗ ಇಲ್ಲಿಂದ ಬಂದಿದ್ದೆವು. ಈ ಬ್ಲ್ಯಾಕ್ ಕಲರ್ ಥಾರ್ ನಿಂತದ. ಇಲ್ಲಿ ನೋಡ್ರಿ, ಡಿಗ್ಗಿ ಊರಾಗ ಒಣ ಕಲ್ಲಿಂದೆ ಮನಿ ಹೋಯ್ಕ. ಆ ಕಡೆ ನೋಡ್ರಿ, ಆ ಕಡೆ ಒಣ ಕಲ್ಲಿಂದೆ. ಮೂರ ಹಿಂಗಿಲ್ಲ, ಎಲ್ಲರಿಗೆ ಏನಂತ ಕಲ್ಲಿನ ಕೆಡಕಿ ದೊಡ್ಡ ಮನಿ ಕಟ್ಟಾರ. ಈ ಕಡೆಗೆ ಒಂದ್ ಥೋಡೆ ಅರ್ಧ ಅರ್ಧ ಆಗ್ಯಾವ. ನಮ್ಮ ಚಾನಲ್ ಮ್ಯಾಗ ಯಾರು ಹೊಸರಿದ್ರಿ ಸಬ್ಸ್ಕ್ರೈಬ್ ಮಾಡ್ಕೋರಿ. ನಿಮಗೆ ಇಂಥ ಮೋರ್ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ಗಳು ಬರ್ತಾ ಇರ್ತಾವ.